ಮದುವೆ ಮುಂಜಿ ಯಾವುದೇ ಕಾರ್ಯಕ್ರಮಗಳಿದ್ರು ಕೂಡ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಫೋಟೋ ವಿಡಿಯೋಗಳೇ ಹೆಚ್ಚಾಗಿ ತೆಗೆಯುವಂತಹ ಪ್ರಸಂಗಗಳು ಬಂದಿದೆ. ಇವತ್ತು ಎಷ್ಟೇ ಕಾಸ್ಟ್ಲಿ ಮೊಬೈಲ್ಗಳು ಬಂದರೂ ಇವತ್ತಿಗೂ ಕೂಡ ಬಹುದೊಡ್ಡ ಕಾರ್ಯಕ್ರಮಗಳಲ್ಲಿ ಕ್ಯಾಮ್ರಾ ಬೇಕೇ ಬೇಕಾಗುತ್ತೆ. ಹಾಗಾಗಿ ಫೋಟೋಗ್ರಾಫರ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತಾರೆ. ಇವತ್ತು ಫೋಟೋಗ್ರಾಫರ್ಸ್ನ ಕಷ್ಟ ಅವರವರಿಗೇನೆ ಗೊತ್ತು. ಹಾಗಾಗಿ ಫೋಟೋಗ್ರಾಫರ್ಸ್ ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ. ಆದರೆ ಯಾವುದೇ ಅವರಿಗೆ ಸರ್ಕಾರದ ಸೌಲಭ್ಯಗಳು ಬಹಳಷ್ಟು ಅಂದ್ರೆ ಬಹಳಷ್ಟು ಕಮ್ಮಿ ಆಗಿರುತ್ತೆ. ಅದಕ್ಕೋಸ್ಕರ ಈ ಕಾರ್ಮಿಕ ಇಲಾಖೆಯ ವತಿಯಿಂದ ಅವರಿಗೂ ಕೂಡ ಕೆಲವೊಂದಿಷ್ಟು ಯೋಜನೆಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ. ಅಸಂಘಟಿತ ವಲಯದಲ್ಲಿ ಇರ್ತಕ್ಕಂತಹ ಫೋಟೋಗ್ರಾಫರ್ಸ್ಗೂ ಕೂಡ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಒಟ್ಟು ಇಪ್ಪತ್ಮೂರು ವಲಯಗಳಲ್ಲಿ ಏನಂತ ಹೇಳಿದ್ರೆ ಕೆಲವೊಂದಿಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಆ ಯೋಜನೆಗಳು ಎಷ್ಟರ ಮಟ್ಟಿಗೆ ತಲುಪಿದೆ ಅಥವಾ ತಲುಪಿದೆಯಾ ಇಲ್ವಾ ಅನ್ನೋದರ ಕುರಿತಾಗಿ ಒಬ್ರು ಫೋಟೋಗ್ರಾಫರ್ಸ್ ನಮ್ಮ ಜೊತೆಗಿದ್ದಾರೆ, ಅವ್ರ ಹತ್ರವೇ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನೀವು ಫೋಟೋಗ್ರಾಫರ್ಸ್ ಆಗಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ನಾವೊಂದು ಏಳು ವರ್ಷದಿಂದ ಫೋಟೋಗ್ರಫಿಯನ್ನ ಮಾಡ್ತಾ ಇದ್ದೀವಿ.
ಯಾವ ರೀತಿ ಇದೆ ಸರ್ ಈ ಫೋಟೋಗ್ರಫಿ ಬದುಕು?
ಹಾ, ಫೋಟೋಗ್ರಫಿ ಬದುಕು ಏನಂತಂದ್ರೆ ಆ ಇಲ್ಲಿ ತುಂಬಾ ಫೋಟೋಗಳಿಗೆ ಆಮೇಲೆ ವಿಡಿಯೋಗಳಿಗೆ ನಾವು ತುಂಬಾ ಒಂದು ಶ್ರಮ ವಹಿಸಿ ನಾವು ಕೆಲಸನ ಮಾಡ್ಬೇಕು. ಜೊತೆಗೆ ಏನಂತಂದ್ರೆ ಈ ಮೊಬೈಲ್ ಯುಗದಲ್ಲಿ ಫೋಟೋಗ್ರಫಿ ಅನ್ನೋದು ತುಂಬಾ ಕಡಿಮೆ ಆಗ್ತಾ, ಮಾರ್ಕೆಟಿಂಗ್ ಕಡಿಮೆ ಆಗ್ತಾ ಇದೆ.
ಸ್ವಲ್ಪ ಕಮ್ಮಿ ಆಗಿದೆ,
ಜೊತೆಗೆ ನಾವು ಎಷ್ಟೇ ಒಂದು ಅಪ್ಡೇಟ್ ಕೊಟ್ರು ಕಸ್ಟಮರ್ಗೆ ಒಂದು ಆ, ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಇದು ಇಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ.
ಜೊತೆಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಯಾಕೆ ಮಾಡ್ತೀವಿ, ನಮ್ಮದು ಕೊನೆ ಪೇಮೆಂಟ್ ಆಗುತ್ತೆ. ಯಾಕಂತಂದ್ರೆ ಎಲ್ಲಾ ಮದುವೆಲಿ ಎಲ್ಲಾ ಪೇಮೆಂಟ್ ಆದ ನಂತರ ಫೋಟೋಗ್ರಾಫರ್ ಪೇಮೆಂಟ್ ಕೊನೆದಾಗತ್ತೆ. ಕೆಲವೊಂದ್ ಸಾರಿ ಲಾಸು ಆಗತ್ತೆ, ಕೆಲವೊಂದ್ ಸಾರಿ ಲಾಭನೂ ಆಗತ್ತೆ.
ಈಗ ನಿಮ್ಗೆ ಏನಾದ್ರೂ ಸರ್ಕಾರದ ಯೋಜನೆಗಳು ಸಿಕ್ಕಿದೆಯಾ?
ಇಲ್ಲ, ಈವರೆಗೂ ಯಾವುದೇ ಸರ್ಕಾರದ ಯೋಜನೆಗಳು ಸಿಕ್ಕಿಲ್ಲ.
ಯಾವ್ದು ಸಿಕ್ಕಿಲ್ಲ. ಹಾಗಾದ್ರೆ ನಾವೊಂದು ವಿಷಯವನ್ನ ಹೇಳ್ತೀವಿ ಕೇಳಿ. ಏನಂತ ಹೇಳಿದ್ರೆ ಕಾರ್ಮಿಕ ಇಲಾಖೆಯಿಂದ ಅಸಂಘಟಿತ ವಲಯದ ಇಪ್ಪತ್ತ್ ಮೂರು ವರ್ಗಗಳಿಗೆ ಒಂದು ಕಾರ್ಮಿಕ ಇಲಾಖೆ ಒಂದು ಉತ್ತಮವಾದಂತಹ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಸದ್ಯದಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ತಾ ಇರಬಹುದು ಈ ಒಂದು ಕಾರ್ಡ್ ಏನಂತ ಹೇಳಿದ್ರೆ ಇದು ಕಟ್ಟಡ ಕಾರ್ಮಿಕರು ಮತ್ತು ಇತರೆ ನಿರ್ಮಾಣ ಕಾರ್ಮಿಕರುಗಳಿಗೆ ಅವರು ಸಂಘಟಿತ ವಲಯದಲ್ಲಿ ಬರೋದ್ರಿಂದ ಬೇರೆ ಬೇರೆ ಯೋಜನೆಗಳು ಇತ್ತು. ಈಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಅನ್ನುವಂತಹ ಯೋಜನೆಯಲ್ಲಿ ಒಟ್ಟು ಇಪ್ಪತ್ಮೂರು ವರ್ಗಗಳಿಗೆ ಅಂದ್ರೆ ಬೇರೆ ಬೇರೆ ಕೆಲವರು ಅಂದ್ರೆ ಟೆಂಪ್ರವರಿ ಕೆಲಸ ಮಾಡ್ತಿರ್ತಾರೆ ಕೆಲವರು, ಆ ವರ್ಗದಲ್ಲಿ ಫೋಟೋಗ್ರಾಫರ್ಸ್ ಕೂಡ ಅಂದ್ರೆ ಹವ್ಯಾಸಿ ಆಗಿರ್ಬಹುದು ಅವರು ಅಥವಾ ಪ್ರೊಫೆಷನಲ್ ಆಗಿರ್ಬೋದು, ಅವ್ರಿಗೂ ಏನಂತಂದ್ರೆ ಈ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಈ ಒಂದು ಇಪ್ಪತ್ಮೂರು ಸಂಘಟನೆಗಳ ಏನು ಇಪ್ಪತ್ಮೂರು ವಲಯಗಳೇನಿದೆ ಅದರಲ್ಲಿ ಫೋಟೋಗ್ರಾಫರ್ಸ್ ಕೂಡ ಬರೋದ್ರಿಂದಾಗಿ ಫೋಟೋಗ್ರಾಫರ್ಸ್ಗೆ ಏನಂತಂದ್ರೆ ಕಾರ್ಮಿಕ ಕಾರ್ಡನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಲಾಡ್ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಅದರಲ್ಲಿ ಫೋಟೋಗ್ರಾಫರ್ಸ್ ಆಗಿರ್ಬೋದು ಎಲ್ಲಾ ವರ್ಗದವ್ರಿಗೆ ಸೇರಿ ಸದ್ಯಕ್ಕೆ ಏನಂತ ಹೇಳಿದ್ರೆ ಕಾರ್ಮಿಕ ಕಾರ್ಡನ್ನ ನೋಂದಣಿ ಮಾಡ್ಕೊಂಡ್ರೆ ಏನೆಲ್ಲ ಯೋಜನೆಗಳಿದೆ ಅಂತ ಹೇಳಿದ್ರೆ ಆ ಈ ಒಂದು ಕಾರ್ಡನ್ನ ನೀವು ನೋಂದಣಿಯನ್ನ ಮಾಡ್ಕೊಂಡ್ರೆ ಹಲವಾರು ಸೌಲಭ್ಯಗಳು ನಿಮ್ಗೆ ಸಿಗ್ತವೆ. ಇದ್ರ ಬಗ್ಗೆ ಏನಾದ್ರೂ ನಿಮ್ಗೆ ಮಾಹಿತಿ ಇತ್ತಾ?
ಆ, ಇದು ತುಂಬಾ ಉಪಯೋಗಕಾರಿ ಅಂತ ಒಂದು ವಿಷಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಫೋಟೋಗ್ರಾಫರ್ಸ್ ಅನ್ನ ಸೇರ್ಪಡೆ ಮಾಡಿರೋದು, ಜೊತೆಗೆ ಇಪ್ಪತ್ತ್ ಮೂರು ವಲಯಗಳನ್ನ ಸೇರ್ಪಡೆ ಮಾಡಿರೋದು ತುಂಬಾ ಖುಷಿದಾಯಕ ವಿಷಯ. ಯಾಕಂತಂದ್ರೆ ಅಸಂಘಟಿತ ಕಾರ್ಮಿಕ ಇಲಾಖೆಯಲ್ಲಿ ನಮ್ದು ಒಂದು ಹೆಸರು ಸೇರ್ಪಡೆ ಆಗಿದೆ ಅಂತಂದ್ರೆ ಒಂದ್ ರೀತಿ ಏನೋ ಯೋಜನೆಗಳಿಗೆ ನಾವು ಒಬ್ರು ಪಾಲ್ದಾರ ಆಗ್ತೀವಿ ಎಲ್ಲೋ ಒಂದ್ ಕಡೆ ಅಂತಂದು. ಆದ್ರೆ ಇದ್ರಲ್ಲಿ ಏನೇನ್ ಬೆನಿಫಿಟ್ ಇದೆ ಅನ್ನೋದು ನಮ್ಗೆ.
ಏನದ್ದು ಇದ್ರಲ್ಲಿ ಬೆನಿಫಿಟ್ ಅಂತ ಹೇಳಿದ್ರೆ, ಈಗ ಸದ್ಯದ ಮಟ್ಟಿಗೆ ಅಂದ್ರೆ ಇದುವರೆಗೂ ಕೇವಲ ಸಂಘಟಿತ ಕಾರ್ಮಿಕರಿಗೆ ಮಾತ್ರ ಇತ್ತು. ಈ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸದ್ಯದ ಮಟ್ಟಿಗೆ ಎಲ್ಲಾ ಕಾರ್ಮಿಕರನ್ನ ಒಗ್ಗೂಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಡ್ ಏನಾದ್ರೂ ನೀವು ಪಡ್ಕೊಂಡ್ರೆ ಅಥವಾ ನೋಂದಾವಣೆ ಆದ್ರೆ, ಏನಾದ್ರೂ ಅಪಘಾತಕ್ಕೆ ಒಳಗಾದ್ರೆ, ಅಪಘಾತದಲ್ಲಿ ಏನಾದ್ರೂ ಈಗ ಫೋಟೋಗ್ರಫಿ ಮಾಡುವಾಗ ನೀವು ಎಲ್ಲಾ ಕಡೆ ಓಡಾಡ್ಬೇಕಾಗತ್ತ, ಆ ಕಡೆ ಈ ಕಡೆ ಬೈಕಲ್ಲಿ ಓಡಾಡ್ತಿರ್ತೀವಿ, ಏನೋ ಒಂದು ಅಪಘಾತ ಆಗಿ ಮರಣವನ್ನ ಹೊಂದಿದ್ರೆ, ಏನೋ ಒಂದು ಅಪಘಾತಕ್ಕೆ ಮರಣವನ್ನ ಹೊಂದಿದ್ರೆ ಸರಿಸುಮಾರು ಒಂದು ಲಕ್ಷ ರೂಪಾಯಿ ನಿಮ್ಗೆ ಒಂದು ಲಕ್ಷ ರೂಪಾಯಿಯನ್ನ ವಿಮೆ ರೂಪದಲ್ಲಿ ನೀಡ್ತಾರೆ, ಅಂದ್ರೆ ಮುಂದಿನ ಕುಟುಂಬದವರಿಗೆ. ಇನ್ನೊಂದು ಏನಂತ ಹೇಳಿದ್ರೆ, ಅಪಘಾತದಿಂದ ಸಂಪೂರ್ಣವಾಗಿ ನಾವು ಗಾಯಾಳುಗಳಾಗಿ ಮನೇಲಿದ್ರೆ ಅಥವಾ ಆಸ್ಪತ್ರೆಯ ವೆಚ್ಚ ಏನಾದ್ರು ಬಂದ್ರೆ, ಅಂಗವಿಕಲತೆನ ಅನುಭವಿಸಿದ್ರೆ ಅವರಿಗೆ ಐವತ್ತು ಸಾವಿರ ರೂಪಾಯಿನ ನೀಡುವಂತ ಒಂದು ಸ್ಕೀಮ್ ಕೂಡ ಈ ಒಂದು ವಲಯದಲ್ಲಿದೆ. ಇನ್ನೊಂದು ಏನಂತ ಹೇಳಿದ್ರೆ, ಯಾವುದೇ ರೀತಿಯಾದಂತ ಕಾಯಿಲೆ ಅಥವಾ ಏನೋ ಆಗಿ ಮರಣ ಹೊಂದಿದ್ರು ಕೂಡ ಅವರ ಕುಟುಂಬದವರಿಗೆ ಒಂದು ಅಂತ್ಯ ಸಂಸ್ಕಾರಕ್ಕೆ ನೆರವಾಗ್ಲಿ ಅಂತ ಹೇಳಿ ಒಂದು ಹತ್ತು ಸಾವಿರ ರೂಪಾಯಿಯನ್ನ ಕೊಡುವಂತಹ ಯೋಜನೆಯನ್ನ ಇದರಲ್ಲಿ ಜಾರಿಗೆ ತಂದಿದ್ದಾರೆ. ಇದರ ಕುರಿತಾಗಿ ಏನಾದ್ರು ನೀವು ಹೇಳದಿದ್ರೆ ಏನಾದ್ರು?
ಇಲ್ಲ, ತುಂಬಾ ಖುಷಿದಾಯಕ ವಿಷಯ. ಯಾಕಂತಂದ್ರೆ ಇದ್ರಲ್ಲಿ ಇಪ್ಪತ್ತ್ ಮೂರು ವಲಯ ಅಂತ ತಾವು ಹೇಳಿದ್ರಿ, ಅಸಂಘಟಿತ ಅಂತಂದು. ಈ ಇಪ್ಪತ್ತ್ ಮೂರು ವಲಯಗಳ ಟೇಲರಿಂಗ್ ಆಗಿರ್ಬೋದು, ಚಿಂದಿ ಆಗಿರ್ಬೋದು, ಪೆಂಡಾಲ್ ಹಾಕೋರು, ಜೊತೆಗೆ ಏನಂದ್ರೆ ಆ ಪತ್ರಿಕಾ ವಿತರಕರು, ಬಟ್ಟಿ ಕಾರ್ಮಿಕರು, ತುಂಬಾನೇ ಖುಷಿದಾಯಕ ವಿಷಯ. ಯಾಕಂದ್ರೆ ಯಾರು ಯಾರು ಮಾಡಿರ್ಲಿಲ್ಲ ಇದನ್ನ.
ಸರ್ಕಾರದ ಬಗ್ಗೆ ಏನ್ ಅನ್ಸುತ್ತೆ? ಈ ಒಂದು ಕಾರ್ಮಿಕ ಇಲಾಖೆ ಸರ್ಕಾರದ ಬಗ್ಗೆ ಏನ್ ಅನ್ಸುತ್ತೆ?
ಸರ್ಕಾರ ತಗೊಂಡಿರ್ತಕ್ಕಂಥ ನಿರ್ಧಾರ ತುಂಬಾ ಚೆನ್ನಾಗಿದೆ, ಅಪ್ರಿಶಿಯೇಟ್ ಮಾಡ್ತೀವಿ. ಕಾರಣ ಏನಂತಂದ್ರೆ ಆ ಈ ತರ ಯಾರು ವಲಯ ಸೇರ್ಸಿರ್ಲಿಲ್ಲ. ಯಾಕಂದ್ರೆ ನಮಗೂ ಒಂದು ಕಾರ್ಮಿಕ ಇಲಾಖೆ ಅಂಡರ್ ಅಲ್ಲಿ ಅದು ಅಸಂಘಟಿತನೇ ಇರ್ಲಿ, ಕಾರ್ಡ್ ಬರುತ್ತೆ ಅಂದ್ರೆ ತುಂಬಾ ಖುಷಿ. ಯಾಕಂದ್ರೆ ನಮ್ಮಲ್ಲಿ ಫೋಟೋಗ್ರಫಿ ಕಾರ್ಡ್ ಒಂದೇ ಇತ್ತು, ನಮ್ಮ ಛಾಯಾಚಿತ್ರ ಸಂಘದ ವತಿಯಿಂದ ಫೋಟೋಗ್ರಫಿ ಕಾರ್ಡ್ ಒಂದೇ ಇತ್ತು. ನಮಗೆ ಅಸಂಘಟಿತ ವಲಯದಲ್ಲಿ ಏನ್ ನಮಗೆ ಒಂದ್ ಈ ಶ್ರಮ ಕಾರ್ಡ್ ಮೂಲಕ ಅಸಂಘಟಿತ ಕಾರ್ಡ್ ಮಾಡಿಕೊಟ್ಟು ಸರ್ಕಾರ ಈ ತರ ಹೆಲ್ಪ್ ಮಾಡೋದ್ರಿಂದ ತುಂಬಾ ಖುಷಿದಾಯಕ ವಿಷಯ. ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀವಿ.
ಇನ್ನು ಅಸಂಘಟಿತ ವಲಯದಲ್ಲಿ ಬರ್ತಕ್ಕಂತಹ ಫೋಟೋಗ್ರಾಫರ್ಸ್ ಅಲ್ಲಿ ಈ ಮುಧೋಳ ಸಿಟಿಯಲ್ಲಿ ನಮ್ಗೆ ಇನ್ನೊಬ್ರು ನಮ್ ಜೊತೆಗೆ ಫೋಟೋಗ್ರಾಫರ್ ಮಾತನಾಡೋಕಿದ್ದಾರೆ. ಅವ್ರ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳಿ. ಸರ್, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡಿ,
ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತೀನಿ ಸರ್.
ಯಾವ ರೀತಿ ಇದೆ ಸರ್ ಇದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ, ನೆಮ್ಮದಿ ಇದೆಯಾ?
ಇಲ್ಲ ಸರ್, ಮುಂಚೆದಷ್ಟು ಏನು ಬಿಸ್ನೆಸ್ ಇಲ್ಲ ಸರ್. ನಾವು ಇಪ್ಪತ್ತು ವರ್ಷ ಆತ ಇದು ಮಾಡ್ಕೊತ ಬರಕತ್ತಿ. ಕಾಂಪಿಟಿಷನ್ ಅನ್ನೋದು ಜಾಸ್ತಿ ಐತೆ ಸರ್. ಹಾಂ, ಸಿಕ್ಕಾಪಟ್ಟೆ ಟೆಕ್ನಾಲಜಿ ಬಂದ ತಕ್ಷಣ ಕಾಂಪಿಟಿಷನ್ ಅನ್ನೋದು ಜಾಸ್ತಿ ಐತೆ ಸರ್ ಈಗ ಸದ್ಯದ.
ಸರ್ಕಾರದಿಂದ ಏನಾದ್ರೂ ಫಲಾನುಭವಿಗಳಾಗಿದ್ದೀರಾ?
ಏನೂ ಇಲ್ಲ ಸರ್, ಈ ಸದ್ಯ ಏನೂ ಇಲ್ಲ ಸರ್.
ಹಾಗಾದ್ರೆ ಏನಂತ ಹೇಳಿದ್ರೆ ಸರ್, ಇಲ್ಲಿ ಕಾರ್ಮಿಕ ಇಲಾಖೆಯ ವತಿಯಿಂದ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಯಾವಾಗ ಸಚಿವರಾದ್ರು ಈ ಕಾರ್ಮಿಕ ಇಲಾಖೆ, ಆವಾಗಿಂದ ಏನಂತಂದ್ರೆ ಕಾರ್ಮಿಕರು ಎಲ್ಲಾ ರೀತಿಯ ಕಾರ್ಮಿಕರನ್ನು ಕೂಡ ಒಂದು ರೀತಿಯಲ್ಲಿ ಮೇಲ್ಮಟ್ಟಕ್ಕೆ ತರಬೇಕು, ಅವರ ಜೀವನವನ್ನ ಸರಿಯಾಗಿ ಒಂದು ರೂಪಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಹಲವಾರು ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಅದರಲ್ಲಿ ಅಸಂಘಟಿತ ವಲಯದಲ್ಲಿ ಬರ್ತಕ್ಕಂತಹ ಫೋಟೋಗ್ರಾಫರ್ಸ್ ಕೂಡ ಇದರಲ್ಲಿ ಯೋಜನೆಗೆ ಒಳಪಟ್ಟಿದ್ದಾರೆ. ಈ ಯೋಜನೆ ಬಗ್ಗೆ ನಮ್ಗೆ ಏನಾದ್ರು ಗೊತ್ತಿತ್ತ?
ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ ಸರ್ ನಮ್ಗೆ.
ಮಾಹಿತಿ ಅಂದ್ರೆ ನೋಡಿ, ಈಗ ಮಾಹಿತಿಯನ್ನ ನಾನು ಕೊಡುವಂತ ಪ್ರಯತ್ನ ಮಾಡ್ತೀನಿ.
ಹಾಂ.
ಯಾವ ರೀತಿ ಅಂತ ಹೇಳಿದ್ರೆ, ಒಟ್ಟು ಇಪ್ಪತ್ತ್ ಮೂರು ವಲಯಗಳಲ್ಲಿ ಫೋಟೋಗ್ರಾಫರ್ಸ್ ಸೇರಿಸಿದ್ದಾರೆ. ಸೇರಿಸಿದ ಇದರಲ್ಲಿ ಫೋಟೋಗ್ರಾಫರ್ಸ್ ಸೇರಿಸಿದಷ್ಟೇ ಅಲ್ಲ, ಜೊತೆಗೆ ಒಂದು ಸ್ಮಾರ್ಟ್ ಕಾರ್ಡ್ ಅಥವಾ ಏನು ಕಾರ್ಮಿಕ ಕಾರ್ಡ್ ಅನ್ನು ನೀಡುವುದರ ಮೂಲಕ ನಿಮ್ಗೆ ಆ, ಏನಾದ್ರೂ ಮರಣವಾದ್ರೆ ಒಂದ್ ಲಕ್ಷ ರೂಪಾಯಿ, ಮತ್ತೆ ಗಾಯಾಳುಗಳಾಗಿ ಮನೆಯಲ್ಲಿ ಕೂತ್ರೆ ಅಥವಾ ಆಸ್ಪತ್ರೆ ವೆಚ್ಚ ಅಂತೇಳಿ ಒಂದು ಐವತ್ತು ಸಾವಿರ ರೂಪಾಯಿ, ಮತ್ತೆ ಏನಾದ್ರೂ ಸಹಜವಾಗಿ ಹೇಗೆ ಒಂದು ಮರಣ ಹೊಂದಿದ್ರು ಕೂಡ ಒಂದು ಹತ್ತು ಸಾವಿರ ರೂಪಾಯಿಯನ್ನ ಕುಟುಂಬಕ್ಕೆ ಒಂದು ಅಂತ್ಯಕ್ರಿಯೆಯ ವೇಳೆ ನೀಡುವಂತ ಒಂದು ಸ್ಕೀಮ್ ಅನ್ನ ಇದನ್ನ ಜಾರಿಗೆ ತಂದ್ರೆ, ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇದೇ ಕಾರ್ಡ್ ಇದ್ರೆ ಏನಾದ್ರೂ ಅಪ್ಡೇಟ್ ಆದ್ರೂ ಆಗಬಹುದು, ಬೇರೆ ಬೇರೆ ಯೋಜನೆಗಳನ್ನ ಜಾರಿಗೆ ತರೋದು. ಈಗ ಕಟ್ಟಡ ಕಾರ್ಮಿಕರಲ್ಲಿ ಕೂಡ ಏನಂತ ಹೇಳಿದ್ರೆ ಆ, ಸ್ವಲ್ಪ ಪ್ರಮಾಣದ ಸೌಲಭ್ಯಗಳು ಮೊದಲು ಇತ್ತು. ಈಗ ಏನಂದ್ರೆ ಅದರಲ್ಲಿ ಬೇರೆ ಬೇರೆ ಯೋಜನೆಗಳನ್ನ ಜಾರಿಗೆ ತಂದ್ರು. ಅದೇ ರೀತಿ ಮುಂದೆ ಒಂದು ದಿನ ಅಸಂಘಟಿತ ಕಾರ್ಮಿಕರನ್ನು ಕೂಡ ಈ ವ್ಯಾಪ್ತಿಗೆ ಒಳಪಡಿಸಿ ಬೇರೆ ಬೇರೆ ತಮ್ಮ ಕುಟುಂಬಕ್ಕೆ ಅಥವಾ ಅವರ ಹೆಂಡತಿಗೆ, ಅವರ ಮಕ್ಕಳಿಗೆ ಏನಾದ್ರೂ ಸೌಲಭ್ಯಗಳನ್ನ ಜಾರಿಗೆ ತರುವಂತ ಪ್ರಯತ್ನ ಮಾಡಬಹುದು. ಈ ಒಂದು ಕಾರ್ಡ್ ಅನ್ನ ನೀವು ಮಾಡಿಸ್ಕೊಳ್ಬಹುದು. ಇದರ ಬಗ್ಗೆ ನಿಮ್ಗೆ ಆ, ಸಂಪೂರ್ಣವಾಗಿ ಅರ್ಥ ಆಯ್ತು?
ಅರ್ಥ ಆಗಿದೆ ಸರ್. ಆದ್ರೆ ಏನೇನು ಅದಕ್ಕೆ ನಾವು ಡಾಕ್ಯುಮೆಂಟ್ ಕೊಡ್ಬೇಕು ಅನ್ನೋದು ಮಾಹಿತಿ ಇಲ್ಲ ಸರ್ ನಮ್ಗೆ.
ಅಂದ್ರೆ ನಾನ್ ಹೇಳ್ತ ಈಗ ಡಾಕ್ಯುಮೆಂಟ್ ಗಳ ಬಗ್ಗೆ ನೀವು ಕೇಳಿದ್ರೆ ಕರೆಕ್ಟ್ ಇದೆ. ಏನಂತಂದ್ರೆ ಡಾಕ್ಯುಮೆಂಟ್ ಗಳನ್ನ ನಿಮ್ಗೆ ಏನಿಲ್ಲ, ನಾರ್ಮಲ್ ಆಗಿ ಯಾವುದೇ ಒಂದು ಯೋಜನೆಯನ್ನ ಮಾಡೋಕ್ಕೋಸ್ಕರ ನೀವು ಆಧಾರ್ ಕಾರ್ಡ್ ಅಂತೂ ಇದ್ದೇ ಇರುತ್ತೆ. ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತ್ತೆ ಒಂದು ಫೋಟೋ, ಮತ್ತೆ ಏನಂತ ಹೇಳಿದ್ರೆ ಮೊಬೈಲ್ ನಂಬರ್ ಲಿಂಕ್ ಆಗಿರುವಂತದ್ದು, ನಿಮ್ದಾಗಿರ್ಬೋದು ಅಥವಾ ನಿಮ್ಮ ಮನೆಯವ್ರದ್ದಾಗಿರ್ಬೋದು, ಎಲ್ರದ್ದು ಒಂದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತ್ತೆ ಫೋಟೋ, ಮೊಬೈಲ್ ನಂಬರ್ ಕೊಟ್ರೆ ಈ ಒಂದು ನೀವು ನೋಂದಣಿ ಕಾರ್ಡ್ ಅನ್ನ ನೀವು ಮಾಡಿಸ್ಕೋಬಹುದು. ಮತ್ತೆ ಎಲ್ಲಿ ಮಾಡಿಸ್ಬೋದು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಥವಾ ನಿಮ್ಮಲ್ಲಿ ಕಂಪ್ಯೂಟರ್ಗಳಿದ್ರೆ ಹತ್ತಿರದ ಆ, ಬೇರೆ ಯಾವ್ದಾದ್ರು ನಿಮ್ಗೆ ಗೊತ್ತಾಗದಿದ್ರೆ ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋಗಿ ವೆಬ್ಸೈಟ್ ಗಳ ಮೂಲಕ ಇದನ್ನ ಮಾಡಬಹುದು. ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ವೆಬ್ಸೈಟ್ ಇದೆ, K S U W S S B dot Karnataka dot login ಅಂತೇಳಿ ವೆಬ್ಸೈಟ್ ಇದೆ. ಈ ವೆಬ್ಸೈಟ್ ಅಲ್ಲಿ ಹೋಗಿ ಓಪನ್ ಮಾಡಿದ್ರೆ ನಿಮ್ಮ ಸಂಘಟನೆಯ ವಿಧ ಅದರಲ್ಲಿ ಬರುತ್ತೆ. ಮತ್ತೆ ನೀವು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋಗಿ ಅವ್ರಿಗೆ ಹೇಳಿದ್ರೆ ಈಸಿಯಾಗಿ ಅವರು ನಿಮ್ಗೆ ಮಾಡಿ ಕೊಡ್ತಾರೆ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದೊಳಗೆ ತಾವುಗಳು ಇರ್ಬೇಕಾಗತ್ತೆ. ಇದೊಂದು ಈ ಕಾರ್ಡ್ನ ಪ್ರಯೋಜನವನ್ನ ನೀವು ಪಡ್ಕೊಳ್ಬಹುದು. ಮತ್ತೆ ನಿಮ್ಗೆ ಯಾರಾದ್ರೂ ಪರಿಚಯ ಇದ್ರೆ ಅವ್ರಿಗೂ ಕೂಡ ನೀವು ಹೇಳುವಂತಹ ಪ್ರಯತ್ನಗಳನ್ನ ಮಾಡಿ. ಈ ಯೋಜನೆಯ ಬಗ್ಗೆ ಏನ್ ಅನ್ಸುತ್ತೆ ಒಟ್ಟಾರೆ?
ಈ ಯೋಜನೆ ತಂದದ್ದು ಸರ್ಕಾರ ಭಾಳ ತುಂಬಾ ನಮ್ಗೆ ಫೋಟೋಗ್ರಾಫರಿಗೆ ಭಾಳ ಅನುಕೂಲ ಆಗೈತೆ ಸರ್. ಯಾಕಂದ್ರೆ ನಾವು ಏನಿತ್ತು, ಬರೀ ನಮ್ದು ಸಂಘದ ವತಿಯಿಂದ ಕಾರ್ಡ್ ಇತ್ತು ಅಷ್ಟೇ ಸರ್. ಅಸಂಘಟಿತ ಕಾರ್ಮಿಕರೊಳಗೆ ನಮ್ದು ಬರೀ ಸೇರ್ಪಡೆ ಆಗೈತೆ ಸರ್. ಮುಂದೆ ಮತ್ತೆ ಬದಲಾವಣೆ ಆಗ್ಬೋದು, ಆದ್ರೆ ಚಲೋ ಆಗೈತೆ ಸರ್. ಫೋಟೋಗ್ರಾಫರ್ಗೆ ಇದೊಂದು ಅನುಕೂಲ ಆಗಿದೆ.
ಇದಿಷ್ಟು ಅಸಂಘಟಿತ ವಲಯದಲ್ಲಿ ಬರ್ತಕ್ಕಂತಹ ಫೋಟೋಗ್ರಾಫರ್ಸ್ಗೆ ಸಂಬಂಧಪಟ್ಟಂತೆ ಫೋಟೋಗ್ರಾಫರ್ಸ್ ಇದೊಂದು ಉತ್ತಮ ಯೋಜನೆ. ಈ ರೀತಿಯಾದಂತಹ ಒಂದು ಆ, ಏನು ಯೋಜನೆಯನ್ನ ತಂದಿದ್ದು ನಮ್ಗೆ ಒಳ್ಳೇದಾಗಿದೆ. ಬ- ಮುಂದೆ ಬದಲಾಗುವಂತಹ ಸನ್ನಿವೇಶಗಳು ಬಂದ್ರು ಒಳ್ಳೇದೇ ಅನ್ನುವಂತಹ ಮಾತುಗಳನ್ನ ಇವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
Victory Digital Recording Studio Mudhol ಉತ್ತರ ಕರ್ನಾಟಕದಲ್ಲಿಯೇ ವಿಭಿನ್ನ ಪ್ರಯತ್ನದೊಂದಿಗೆ ಬೆಸ್ಟ್ ಕ್ವಾಲಿಟಿಯ ರೆಕಾರ್ಡಿಂಗ್ ಸ್ಟುಡಿಯೋ ಇದೀಗ ಮುಧೋಳ ನಗರದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ ಕರೋಕೆ ಸಾಂಗ್ ರೆಕಾರ್ಡಿಂಗ್ ಮತ್ತು ಲೈವ್ ರೆಕಾರ್ಡಿಂಗ್ ಹಾಗೂ ಡಿಜೆ ಸಾಂಗ್ ರೆಕಾರ್ಡಿಂಗ್ ಸೌಲಭ್ಯವಿದೆ. ಅಲ್ಲದೆ ಶುಭ ಸಮಾರಂಭಗಳಿಗೆ ಲೈವ್ ಆರ್ಕೆಸ್ಟ್ರಾ ಕೂಡ ಲಭ್ಯವಿದೆ. ಮಧುರ ಸುಮಧುರ ಸಂಗೀತದ ಕ್ಷಣ ನಿಮ್ಮದಾಗಿಸಿಕೊಳ್ಳೋಕೆ ಇಂದೇ ಸಂಪರ್ಕಿಸಿ Victory Digital Recording Studio, Ranna Circle ಹತ್ತಿರ, ರನ್ ಟಿವಿ ಆಫೀಸ್ ಕೆಳಗಡೆ, ಪುಂಡೆ building, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.